ನಮಸ್ಕಾರ ವೀಕ್ಷಕರೇ. ಸರ್, ಈಗ ಒಂದು ಮುಖ್ಯವಾದ ಪ್ರಶ್ನೆ ನಿಮಗೆ, ಯಾಕಂದ್ರೆ ದೈವದ ವಿಚಾರಗಳಲ್ಲಿ ನೀವು ಮಾತಾಡ್ತಾ ಇರೋದ್ರಿಂದ ನೀವು ಹೇಳ್ತೀರಾ ಕೆಲವೊಂದು ನಿಯಮಗಳು, ಒಂದು garbhagudi ಗೆ ನಾವು ಹೋಗ್ಬೇಕಂದ್ರೆ ಕೆಲವೊಂದು ಅದೇ ಒಂದು ಪ್ರೋಸೆಸ್ ಇರುತ್ತೆ, ದೇವಸ್ಥಾನದ ಕಾನ್ಸೆಪ್ಟಲ್ಲಿ ಕೆಲವು ವಿಚಾರ ಮಾತಾಡ್ತೀರ. ನೀವು ಕೆಲವು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿಕೊಟ್ಟಿರೋದು, ಇಲ್ಲ ಪ್ರತಿಷ್ಠಾಪನೆಗಳು ಮಾಡಿಕೊಟ್ಟಿರೋದು, ಅಲ್ಲಿ ಕೂಡ ಕೆಲವೊಂದು ನಿಬಂಧನೆಗಳನ್ನ ತಿಳಿಸಿ ಬಂದಿರ್ತೀರ. ಸೊ ಈ ಪ್ರಶ್ನೆ ನಾನೇನಕ್ಕೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂದರೆ, ಇದು ನನಗೆ ಸಾಕಷ್ಟು ನಮ್ಮ ವೀಕ್ಷಕರಿಗೂ ಗಮನದಲ್ಲಿರುತ್ತೆ. ಇವಾಗ ದೇವಸ್ಥಾನ garbhagudi ಅಂದ ಕೂಡಲೇ ಅದು ಆ ಪುರೋಹಿತರು ಇಲ್ಲ ಅದನ್ನು ಪೂಜೆ ಮಾಡೋರು ಮಾತ್ರನೇ ಅಲ್ಲಿ ಪ್ರವೇಶ, ಸಾಮಾನ್ಯ ಜನಗಳು ಮಧ್ಯದಲ್ಲಿರ್ತಾರೆ. ಸೊ ಹಾಲ್ ಅಂತ ನಾವು ಕರಿಬೋದು, ಅಲ್ಲಿವರೆಗೂ ನಾವು ಪ್ರವೇಶ ಆಗ್ಬೋದು. garbhagudi ಒಳಗಡೆ ನಮಗೆ ಪ್ರವೇಶ ಇರಲ್ಲ, ಅಲ್ಲಿ ನಿಯಮಗಳು ಅವೆಲ್ಲ ಒಂದು ಫಾಲೋ ಮಾಡಬೇಕು ಅಂತ. ಸೇಮ್ ಕಾನ್ಸೆಪ್ಟು ಕೆಲವೊಂದು ವಿಚಾರಗಳನ್ನ ನಾನು ಹೊರಗಡೆ ನೋಡ್ತೀನಿ. ಯಾವುದೋ ಒಂದು ಗುಡ್ಡದ ಮೇಲೇನೋ ಇಲ್ಲ ಒಂದು ಬೆಟ್ಟದ ಮೇಲೇನೋ, ಇಲ್ಲಾಂದರೆ ಒಂದು ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಯಾವುದೋ ಒಂದು ಚಿಕ್ಕದು ಗುಡಿಗಳು ಮರಗಳೇನೋ ಇರ್ತವೆ. ಆ ಥರದ್ದೊಂದು ಜಾಗದಲ್ಲಿ ಅಲ್ಲಿ ಪೂಜಾರಿನೇ ಇರೋದಿಲ್ಲ. ಡೈರೆಕ್ಟಾಗಿ ವ್ಯಕ್ತಿಗಳು ಯಾರಾದರೂ, ಇವಾಗ ನಾವು ಆಗ್ಬೋದು, ಸಾಮಾನ್ಯ ವ್ಯಕ್ತಿಗಳು ಅವರೇ ಡೈರೆಕ್ಟಾಗಿ ಹೋಗಿ ಅಲ್ಲಿ ಏನೋ ಒಂದು ಅವರದ್ದೊಂದು ಬೇಡಿಕೆ ಹರಕೆ ಅಲ್ಲಿ ಕೇಳ್ಕೊತಾರೆ. ಕೇಳ್ಕೊಂಡಾಗ ಕೆಲವೊಂದು ಸರಿ ಅವು ಆಗಿರೋವು ಉಂಟು. ಇಂಥ ಕಡೆ ಯಾವುದೋ ಒಂದು ಗುಡ್ಡದಲ್ಲಿ ಯಾವುದೋ ಒಂದು ಗುಡ್ಡದಮ್ಮ ದೇವರು, ಸೊ ಅಲ್ಲಿ ಹೋಗಿ ನಾವು ಒಂದು ಮನಸ್ಸಲ್ಲಿರೋದನ್ನು ಬೇಡ್ಕೊಂಡು ಬಂದಾದಮೇಲೆ ನಮ್ಗೆ ಈ ಥರ ಒಂದು ಒಳ್ಳೇದಾಯಿತು. ಇಲ್ಲ ದಾರಿ ಟ್ರಾವೆಲ್ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಒಂದು, ಸೊ ಅವೆಲ್ಲ ಯಾವುದೋ ಒಂದು ಪೂಜೆಗಳು ರೆಗ್ಯುಲರಾಗಿ ಇಲ್ಲದೇ ಇರೋ ಜಾಗಗಳಲ್ಲಿ ಆ ಒಂದು ದೈವನ ಚಿಕ್ಕದಾಗಿ ಏನೋ ಒಂದು ಯಾರೋ ಒಬ್ಬರು ಅರಿಶಿನ ಕುಂಕುಮ ಇಟ್ಟು ಒಂದು ಮರದ ಕೆಳಗಡೆ ಒಂದು ಒಂದು ಕಲ್ಲು ಇನ್ನೊಂದು ಏನೋ ಇಟ್ಟು ಒಂದು ಪೂಜೆ ಮಾಡಿರ್ತಾರೆ. ದೈವ ಅಲ್ಲಿ ಐತೆ ಅನ್ನೋದು ಕಾಣಿಸುತ್ತೆ, ಅದೊಂದು ಕುರುಹು ಇರುತ್ತೆ ಅಲ್ಲಿ. ಸೊ ಅಲ್ಲಿ ಹೋಗಿ ಒಂದು ಭಕ್ತಿಯಿಂದ ಬೇಡ್ಕೊಂಡು ಬಂದೆ, ಅದಾದ ಮೇಲೆ ಆ ಕೆಲಸಗಳೇನು ಬೇಡ್ಕೊಂಡಿರ್ತಾರೆ ಅದು ನಡೆದು ಬಿಡುತ್ತೆ, ಸಕ್ಸಸ್ ಆಗಿ ಹೋಗಿರುತ್ತೆ. ಸೊ ಈ ವ್ಯತ್ಯಾಸ ಇಲ್ಲಿ ಪುರೋಹಿತರು ಹೋಗಿ ಒಂದು ಪೂಜೆಗಳು ಮಾಡಿ ಬರೋದು ಒಂದು ಕಾನ್ಸೆಪ್ಟಲ್ಲಿ ದೈವ ಇದೆ. ಅದು ಬಿಟ್ಟು ಪುರೋಹಿತರೇ ಇಲ್ಲದೆ ಡೈರೆಕ್ಟಾಗಿ ನಾವೇ ಹೋಗಿ ಕೆಲವು ಕಡೆ ಒಂದು ಪೂಜೆ ಮಾಡಿಕೊಟ್ಟು ನಮ್ಗೆ ಅನ್ಸಿದ್ದು ಮಾಡಿ ಬಂದುಬಿಟ್ಟಿರ್ತೀವಿ. ಅಲ್ಲೆಲ್ಲ ಶಾಸ್ತ್ರಬದ್ಧವಾಗಿ ನಾವೇನು ಮಾಡಿರಲ್ಲ. ಸೊ ಅರಿಶಿನ ಕುಂಕುಮ ಇಟ್ಟು ಏನೋ ಪೂಜೆ ಮಾಡ್ಬೇಕು, ಇದು ಮಾಡಿ ಬಂದಿರೋದು. ಸೊ ಇವೆರಡರಲ್ಲಿ ಏನು ವ್ಯತ್ಯಾಸ? ಇಲ್ಲ ಆ ಸ್ಥಳದಲ್ಲಿ ಆ ಥರದ್ದೊಂದು ಎನರ್ಜಿನ, ಇಲ್ಲ ಈ ಈ ಜಾಗಗಳಲ್ಲಿ ಎನರ್ಜಿನ ನೀವೇ ಅಂದರೆ ಕ್ರಿಯೇಟ್ ಮಾಡಿ ರೆಡಿ ಮಾಡಿರೋದಾ? ಈ ಒಂದು ಕಂಪ್ಲೀಟ್ ಓವರಾಲ್ ಒಂದು ಪಿಕ್ಚರ್ ನನಗೆ ಇವೆರಡೂ ಕಾಣಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಅರವಿಂದ್ ಸರು ಈಗ ಒಂದು garbhagudi, ಗರ್ಭಗುಡಿನಲ್ಲಿ ದೇವ್ರನ್ನ ನಾವು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಪ್ರತಿಷ್ಠಾಪನೆ ಮಾಡಿರ್ತೀವಿ, ನಮ್ಮ ಅನುಕೂಲಕ್ಕೆ ತಕ್ ತಕ್ಕನಂತೆ, ನಮಗೆ ಬೇಕಾದಂತೆ.
ಹ್ಞೂ
ಈಗ garbhagudi ಒಳಗಡೆ ಎಲ್ಲರಿಗೂ ಪ್ರವೇಶವಿಲ್ಲ. ಕಾರಣ ಇಷ್ಟೇ, ಒಬ್ಬರು ಶುಚಿಯಿಂದ ಬಂದಿರ್ತಾರೆ, ಒಬ್ಬರು ಶುಚಿಯಿಂದ ಬಂದಿರಲ್ಲ.
ಹ್ಞೂ
ಏನೋ ಹೊರಗಡೆ ಬೋಗ್ ಬಂದಿರ್ತಾರೆ, ಏನೋ ಒಂದು ಗಲೀಜು ಮುಟ್ಟು ಬಂದಿರ್ತಾರೆ, ಇಲ್ಲ ಏನೋ ಒಂದು ತಿಂದು ಬಂದಿರ್ತಾರೆ, ಶುದ್ಧವಾಗಿಲ್ಲ ಅನ್ನೋ ಕಾರಣಕ್ಕೆ ಕೆಲವೊಂದು ದೇವತೆಗಳ ಹತ್ರ ನಾವು ಅವ್ರನ್ನ ಬಿಡಲ್ಲ, ಜನಗಳನ್ನ ಡೈರೆಕ್ಟಾಗಿ.
ಹ್ಞೂ ಹ್ಞೂ ಓಕೆ.
ಇನ್ನೊಂದು ಕೆಲವೊಂದು ನೀವಿಲ್ಲಿ ಈ ಹೊಲದ ಬದುನಲ್ಲೋ ಕೆರೆ ದಡದಲ್ಲೋ ಎಲ್ಲೋ ಒಂದು ಕಡೆ ಒಂದು ಒಂದು ಕರಿಗೊಂದು ಕಲ್ಲು ಗುಂಡನ್ನು ಇಟ್ಟು ಇವಳು ದೇವಿ ಉದ್ಭವ ಮೂರ್ತಿ ಅಂತ ಹುಟ್ಟಿರ್ತಾಳೆ, ಅಲ್ಲೇ ಉದ್ಭವ ಮೂರ್ತಿ ಅಂತ ಹೇಳ್ತೀವಿ. ಅವ್ರಿಗೆ ಯಾವುದೇ madi mailige ಏನು ಏನೂ ಇರೋದಿಲ್ಲ.
ಹ್ಞೂ
ಅವ್ರಿಗೆ ನೀನು ಶುಚಿಯಾಗೇ ಬರಬೇಕು, ನೀನು ಸ್ನಾನ ಮಾಡೇ ಬರಬೇಕು, ನೀನು ಇಂಥ ವಸ್ತುನೇ ತರಬೇಕು ಪೂಜೆಗೆ, ನಂಗೆ ಇಂಥ ಹೂನೇ ತರಬೇಕು ಅನ್ನೋದಿಲ್ಲ.
ಹ್ಞೂ
ಅವ್ರಿಗೇನಿರುತ್ತೆ, ನೀನಲ್ಲಿ ಏನು ಸಿಕ್ಕುತ್ತೆ ಪಕ್ಕದಲ್ಲಿರೋ ಒಂದು ಗರ್ಕೆ ಹುಲ್ಲು ಕಿತ್ತಲ್ಲಿ ಇಟ್ಬಿಟ್ಟು ಪ್ರೇಯರ್ ಮಾಡಿ ನೀನು ಪ್ರಾರ್ಥನೆ ಮಾಡೋದ್ರು ಕೂಡ ನಿಮ್ಗಾದ್ರೂ ಫಲ ಸಿಕ್ಬಿಡುತ್ತೆ. ಆ ಜಾಗಕ್ಕಿರತಕ್ಕಂಥ ಪಾಸಿಟಿವ್ ಎನರ್ಜಿ, ಅಲ್ಲಿ ಏನು ದೈವ ಶಕ್ತಿ ಅನ್ನೋದು ಅಲ್ಲಿ ಕ್ರೋಢೀಕೃತವಾಗಿರುತ್ತೆ, ಅದು ನಿಮ್ಗೆ ಆ ಶಕ್ತಿ ಕೊಟ್ಬಿಡುತ್ತೆ.
ಓಕೆ.
ನೀವು ಕೇಳಿದಂಥ ಎಲ್ಲ ಕೆಲಸನೂ ಮಾಡಿಕೊಡುತ್ತೆ. ಈ ದೇವಾಲಯಗಳಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿರೋ ದೇವತೆಗಳು ನಮಗೆ ಹೆಂಗೆ ಬೇಕು, ಈಗ ಇದೇ ರೀತಿ ಬಟ್ಟೆ ಹಾಕಬೇಕು ದೇವತೆಗೆ, ಇದೇ ರೀತಿ ಹೂವು ಮುಡಿಸ್ಬೇಕು. ಈಗ ಕೆಲವೊಂದು ದೇವಸ್ಥಾನಗಳಲ್ಲಿ ಹೇಳ್ತಾರೆ ಚೆಂಡು ಹೂವು ಮುಡಿಸಲ್ಲ ನಾನು ಈ ದೇವರಿಗೆ.
ಇರುತ್ತೆ.
ಎಲ್ಲಿ ಯಾವ ಗ್ರಂಥದಲ್ಲೂ ಚೆಂಡು ಹೂವು ಮುಡಿಸ್ಬೇಡ ಅಂತ ಬರ್ದಿಲ್ಲ. ಈಗ ನಮಗೆ ಮಲ್ಲಿಗೆ ಹೂವು ಬಂದಿದೆ, ಹಿಂದೆ ಮಲ್ಲಿಗೆ ಹೂವು ಇತ್ತಾ?
ಹ್ಞೂ
ಈಗ ನಮಗೆ ಯಾವ ರೀತಿ ಹೂವು ಬೇಕೋ ಅದನ್ನು ಯಾರು ಬೇಕಾದರೂ ಕಟ್ಟಿ ಕೊಡ್ತಾರೆ.
ಹೌದು
ಹಿಂದೆ ಹಂಗಲ್ಲ, ಕಾಡಲ್ಲಿ ಹೋಗಿ ಆ ಹೂವು ಬಿಡಿಸ್ಕೊಂಬಂದು ಏನು ಹೂವು ಸಿಕ್ತಿತ್ತೋ ಹೂವನ್ನ ಮುಡಿಸ್ತಾ ಇದ್ವಿ ದೇವತೆಗಳಿಗೆ.
ಹೌದು.
ನಾನಲ್ಲ, ನಮ್ಮ ಗು ದೊಡ್ಡವರು ಗುರು ಹಿರಿಯರು ಮಾಡ್ತಿದ್ದೆ ಕೆಲಸ, ಋಷಿಮುನಿಗಳೆಲ್ಲ. ಹೂವಿನ ತೋಟ ಇತ್ತಾ?
ಇಲ್ಲ.
ಹೂವು ತಂದು ಕಟ್ಟಿ ಮಾರ್ತಿದ್ರಾ? ಈಗ ನಾವು ಹೂವು ಏ ಶುದ್ಧವಾಗಿಲ್ಲ, ಅದು ಶುದ್ಧವಾಗಿಲ್ಲ, ಇದು ಶುದ್ಧವಾಗಿಲ್ಲ ಅಂತೀವಿ. ಹೂವು ಮಾರ್ಕೆಟಿಗೆ ತರೋ ರೈತ ಏನಾಗಿರ್ತಾನೋ ಗೊತ್ತಿಲ್ಲ, ಎಲ್ಲಿಂದ ಕುಯ್ಕೊಂಬಂದಿದ್ದಾನೋ ಗೊತ್ತಿಲ್ಲ.
ಹ್ಞೂ ಹೌದು.
ಹೂವು ಕಟ್ಟಿದ ಹೆಣ್ಮಗಳು ಮಾರಕ್ಕೆ ತಂದಿರೋಳು, ಅವಳು ಸೂತ್ಕಾಗಿದ್ದಾಳೋ, ಅವ್ರ ಮನೇಲಿ ಗಲೀಜಾಗಿದೆಯೋ, ಯಾವ ಜಾತಿನೋ ಯಾವ ಜನಾಂಗನೋ ನಮಗೆ ಗೊತ್ತಿಲ್ಲ.
ಹ್ಞೂ
ಆ ಹೂವು ತೊಗೊಂಬರ್ತೀವಿ, ನೋಡೋಕ್ಕೆ ಚೆನ್ನಾಗಿದೆ ಅಂತ, ಅದನ್ನು ತೊಗೊಂಬಂದು ಗರ್ಭಗುಡಿಗೆ ನೀಟಾಗಿ ತೊಗೊಂಡೋಗಿ ಮುಡಿಸ್ತೀವಿ.
ಹೌದು. ಹೌದು. ಹ್ಞೂ
ಆದರೆ ಇಲ್ಲಿ ಉದ್ಭವ ಮೂರ್ತಿ ಅಂತ ಏನು ನಾವು ಕೂಗ್ತೀವಿ, ನೀವು ಹೇಳ್ದಂಗೆ ಬೆಟ್ಟದ ಮೇಲೆ ಇರುತ್ತೆ ಒಂದು ಗರುಡಗಂಬ ಅಂತ ನಿಲ್ಸಿರ್ತೀವಿ, ಅದೇ ನಮಗೆ ದೇವರು. ಬೆಟ್ಟದ ಮೇಲೆ ಯಾರೂ ಇರಲ್ಲ. ನಾನು ಹಿಂಗೆ ನೋಡಿದಂತೆ ನಿಮಗೆ ತಿಳಿಸ್ತೀನಿ. ಹಿಂಗೆ ನಾನು ಬೇರೆ ಬೇರೆ ದೇವಸ್ಥಾನಗಳನ್ನ ಪ್ರದಕ್ಷಿಣೆಗೆ ಹೋದಾಗಂಥ ಸಮಯದಲ್ಲಿ ಅರಸಿಕಟ್ಟೆ ಅಮ್ಮ ಅಂತ ಇದೆ.
ಹ್ಞೂ ಓಕೆ.
ಅರಸಿಕಟ್ಟೆ ಅಮ್ಮ ಅಂತ ಒಂದು ಕೆರೆ ಏರಿ ಮೇಲೆ ಒಂದು ಕಲ್ಲು ಗುಂಡದ ರೂಪದಲ್ಲಿ ಇದ್ದಾಳ ತಾಯಿ.
ಹ್ಞೂ ಹ್ಞೂ
ಒಂಬತ್ತಡಿ ಒಂಬತ್ತಡಿ ಗುಡಿ ಈಗ ಕಟ್ಟಿದ್ದಾರೆ.
ಹ್ಞೂ
ಆ ದೇವಸ್ಥಾನ ಮುಜರಾಯಿಗೆ ಸೇರಿದೆ.
ಹ್ಞೂ
ಯಾರೂ ಪೂಜಾರಿಲ್ಲ.
ಓಕೆ.
ಅಲ್ಲಿ ಅಡುಗೆ ಮಾಡಬೇಕು, ಅಡುಗೆ ನಾವೇ ತಗೊಂಡೋಗ ದೇವ್ರ ಮುಂದೆ ಇಡಬೇಕು. ಏನು ಹೂವು ನೀವು ಏನಾದ್ರು ತಗೊಂಡೋಗಿ ಹಾಕಿ ಅದ್ರ ಮೇಲೆ ಸುರಿಬೇಕು, ಕೈ ಮುಗಿಬೇಕು, ಬರಬೇಕು.
ಹ್ಞೂ
ಪೂಜಾರಿಲ್ಲ, ಯಾರು ಯಾರೂ ಇಲ್ಲ. ನಾವು ನಮಗೆ ಹಾಕ್ಕೊಂಡಿರ್ತಕ್ಕಂಥ ಗೈಡ್ಲೈನ್ ಅಷ್ಟೇ ಅದು. ಓ, ಹಿಂಗೆ ಇರಬೇಕು, ನಾನು ಹಿಂಗೆ ಮಾಡಬೇಕು ಅಂತ. ಯಾವುದೇ ದೇವತೆಗಳಿಗೆ ದಿಕ್ಕಿಲ್ಲ.
ಹ್ಞೂ
ಒಂದು ದೀಪನ ಮುಂದೆ ಇಟ್ಬಿಟ್ಟು ಈ ದೀಪ ಯಾವ ದಿಕ್ಕಿಗೆ ಉರಿತೈತೆ ಅಂದರೆ ಜ್ಯೋತಿ ನಮಗೆ ಮೊದಲು ಅದು ದೇವ್ರ ಸಮಾನ. ಮೊದಲು ದೇವತೆ ಕಣ್ಣಿಗೆ ಕಾಣೋ ಅಗ್ನಿದೇವ, ಭೂಮಿ, ಸೂರ್ಯ, ಇದನ್ನು ನಾವು ಗಂಗೆ, ನೀರು, ದೇವರು ಅಂತ ಕೂಗ್ತೀವಿ.
ಹೌದು.
ಪ್ರಕ್ ಪ್ರಕೃತಿನಲ್ಲಿ ಸಿಕ್ಕಿರೋದನ್ನು ಪಂಚಭೂತಗಳು.
ಪಂಚಭೂತಗಳು.
ಅವಕ್ಕೆ ದಿಕ್ಕಿಲ್ಲ. ನದಿ ಯಾವ ದಿಕ್ಕಿಗೆ ಬೇಕಾದ್ರೂ ಹರಿಯುತ್ತೆ, ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ.
ಹೌದು.
ಅದೇ ರೀತಿ ನಾವು ದೇವರು ನಮ್ಮ ಮನಸ್ಸು, ಅದನ್ನು ಬಿಗಿ ಹಿಡಿದು ಕಟ್ಟಬೇಕು, ಅದು ಚಂಚಲವಾಗಬಾರ್ದು.
ಹ್ಞೂ
ಅದು ನಮ್ಮ garbhagudi.
ಹ್ಞೂ
ಇದರಲ್ಲಿ ಯಾವುದೇ ರೀತಿಯಾದಂಥ ಈ ಸ್ಥಳದಲ್ಲಿ ಹಿಂಗೆ ಇರಬೇಕು, ಈ ಸ್ಥಳದಲ್ಲಿ ಹಿಂಗೆ ಇರಬೇಕಂತ ಇಲ್ಲ. ನಾವು ನಮಗೆ ಬೇಕಾದಂತೆ ಅದನ್ನು ಮಾಡಿದ್ದೀವಷ್ಟೆ.
ಓಕೆ.
ದೈವಶಕ್ತಿ ಅಲ್ಲಿರೋದು ಅದೇ ದೈವಶಕ್ತಿ, ಇಲ್ಲಿರೋದು ಅದೇ ದೈವಶಕ್ತಿ.
ಹ್ಞೂ ಸೊ ಈ ಕೆಲವೊಂದಷ್ಟು ಪ್ರೋಸೆಸ್ಸು ಅದೇನು ನೀವು ಕ್ರಿಯೇಟ್ ಆಗಿರುತ್ತೆ garbhagudi ಗಳಲ್ಲಿ, ಹೆಂಗೋ ಯಾವುದೋ ಒಂದು ರೀತಿಯಲ್ಲಿ ಬೇರೆ ಕಡೆ ಇರೋ ದೈವಕ್ಕೆ ಹೆಂಗೆ ನಾವು ಹೋಗಿ ದೇವಸ್ಥಾನದಲ್ಲಿ ಪೂ ದೇವಸ್ಥಾನ ಇಲ್ಲದೆ ಬಯಲಲ್ಲಿರೋ ದೇವ್ರಿಗೆ ಹೋಗಿ ಪೂಜೆ ಮಾಡೋ ಥರ ಡೈರೆಕ್ಟ್ ಇಲ್ಲಿ ಎಂಟ್ರಿ ಆದಾಗ ಈ ಒಂದು ನಿಯಮಗಳು ಅಂದರೆ ಬ್ರೇಕ್ ಆಗ್ತದೆ. ಅಲ್ಲೇನು ಮಾಡಿರ್ತೀರ, ಸೊ ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ.
ಹೌದು.
ಹ್ಞೂ
ಈಗ ನೀವು ಬೈಲಲ್ಲಿರೋ ದೇವತೆಗೆ ಅದೇ ಅದು ಉದ್ಭವ ಆಗಿರೋದು ಪಾಸಿಟಿವ್ ಎನರ್ಜಿ ಅನ್ನೋದು ಅಲ್ಲೇ ಕ್ರಿಯೇಟ್ ಆಗಿರುತ್ತೆ.
ಸೊ ಅಲ್ಲಿ ಯಾವುದೂ ಚಕ್ರ ಸ್ಥಾಪನೆ ಇಲ್ಲ, ಯಾವುದೋ ಬೀಜ ಮಂತ್ರಗಳಿಲ್ಲ.
ಇಲ್ಲ,
ಸೊ ಏನು ಕೆಳಗಡೆ ನೀವು ಅದರದ್ದು ಕೂರಿಸ್ಬೇಕಾದ್ರೆ ಕೆಲವೊಂದು ನಿಯಮಗಳು ಪದ್ಧತಿಗಳು ಇಟ್ಕೊತೀರ, ಅವು ಯಾವುವು ಅಲ್ಲಿರಲ್ಲ, ಅದು ಡೈರೆಕ್ಟಾಗಿ ಪವರ್ ಇರುತ್ತೆ.
ಯಾವುದೂ ಇಲ್ಲ, ಯಾವುದೂ ಇರಲ್ಲ, ಪವರ್ ಇರುತ್ತೆ. ಇಲ್ಲಿ ನಾವು ಕ್ರಿಯೇಟ್ ಮಾಡಿರೋ ದೇವಾಲಯಕ್ಕೆ ನಾವು ದೇವಸ್ಥಾನಕ್ಕೆ ಫಸ್ಟ್ ಆಯ ಹಾಕ್ತೀವಿ, ಇಷ್ಟೇ ಇರಬೇಕಂತ ಮಾಡ್ತೀವಿ, ದೇವತೆ ಆಕಾರ ಹಿಂಗೆ ಇರಬೇಕಂತೀವಿ, ಇಷ್ಟೇ ಅಳತೆ ಇರಬೇಕು ವಿಗ್ರಹ ಅಂತೀವಿ.
ಹೌದು.
ಅದಕ್ಕೆ ಬೇಕಾದಂತೆ ನಾನು ಹೇಳ್ದಂಥ ಚಕ್ರಸ್ಥಾಪನೆಗಳನ್ನ ಮಾಡ್ತೀವಿ, ತಗಡಾಕ್ತೀವಿ, ಪ್ರತಿಯೊಂದು ಹಾಕಿ ನಮಗೆ ಹೆಂಗೆ ಬೇಕೋ ಹಂಗೆ ರೂಪುಗೊಳಿಸ್ತಿರ್ತೀವಿ.
ಹ್ಞೂ
ಅದನ್ನು ನಮಗೆ ಬೇಕಾದಂತೆ ರೆಡಿ ಮಾಡ್ಕೊಂಡಿರ್ತೀವಿ.
ಹ್ಞೂ
ಅದಕ್ಕೆ ಅದು ಭಿನ್ನ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ.
ಹಾಂ, ಈ ಥರ ಯಾರಾದರೂ ರಾಂಗ್ ಎಂಟ್ರಿ ಕೊಟ್ಟರೆ ಭಿನ್ನ ಆಗುತ್ತೆ.
ಹ್ಞೂ ಭಿನ್ನ ಆಗುತ್ತೆ, ಅಲ್ಲಿರೋ ಪಾಸಿಟಿವ್ ಎನರ್ಜಿ ನಶಿಸೋಗುತ್ತೆ.
ಹ್ಞೂ
ಅದಕ್ಕೋಸ್ಕರ ನಾವು ಕೆಲವೊಂದು garbhagudi ಗೆ ಎಲ್ಲರನ್ನೂ ಬರಬೇಡಿ, ದೂರದಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ತೀವಿ.
ಹೌದು. ಹ್ಞೂ ಸೊ ಈ ಒಂದು ವಿಚಾರ ಸೂಪರ್.
ಹೌದು.
ಸೊ ವೀಕ್ಷಕರೇ, ಇದು ನಿಮ್ಮ ಗಮನದಲ್ಲಿ ಇರ್ಬೋದು, ಯಾಕಂದರೆ ಇದನ್ನು ಎಲ್ಲರೂ ಕಣ್ಮುಂದೆ ನೋಡಿರ್ತೀರ. ಈ ಸಮಾಜದಲ್ಲಿ ನಾವು ದೇವಸ್ಥಾನ, garbhagudi ಆ ಕಾನ್ಸೆಪ್ಟೇ ಬೇರೆ ಇರುತ್ತೆ. ಅದು ಬಿಟ್ಟು ಕೂಡ ಹೊರಗಡೆ ಬೆಟ್ಟ ಗುಡ್ಡ, ಕೆಲವೊಂದು ದಾರಿ ಬ ರಸ್ತೆಗಳಲ್ಲಿ, ಕೆರೆ ಕಟ್ಟೆ ಬದಿಗಳಲ್ಲಿ ಕೆಲವೊಂದು ದೇವರುಗಳನ್ನ ಡೈರೆಕ್ಟಾಗಿ ನಾವೇ ಹೋಗಿ ಸೊ ಅವರನ್ನು ಡೈರೆಕ್ಟಾಗಿ ಮುಟ್ಟಿ ಪೂಜೆ ಮಾಡಿ ಬಂದಿರ್ತೀವಿ. ಬಟ್ ಫಲ ಎರಡೂ ಕಡೆ ಸಿಕ್ಕುತ್ತೆ, ಇಲ್ಲೂ ಕೂಡ ಸಿಕ್ಕಿರುತ್ತೆ ಫಲ. ಸೊ ಇಲ್ಲಿ ಒಂದು ಈ ಒಂದು ವಿಚಾರಗಳು ಕೆಲವೊಂದು ದೈವದ ಸ್ಥಳಗಳು ಅಂತ ಡೈರೆಕ್ಟಾಗಿ ಕೆಲವೊಂದು ಜಾಗಗಳಲ್ಲಿ ಆ ಶಕ್ತಿ ಬಂದಿರುತ್ತೆ, ಆಹ್ವಾನ ಆಗಿಬಿಟ್ಟಿರುತ್ತೆ ಆಟೋಮೆಟಿಕ್ಕಾಗಿ. ಹಾಗಾಗಿ ಅಲ್ಲಿ ಒಂದು ಪವರು, ಎಲ್ಲರೂ ಅಲ್ಲಿ ಯಾವುದೂ madi mailige ಏನೂ ಇರೋದಿಲ್ಲ. ನಾವೇ ಮಾಡ್ಕೊಂಡಿರೋ ಜಾಗಕ್ಕೆ ಇವೆಲ್ಲ ಇರ್ತವೆ. ಸೊ ಈ ಒಂದು ವಿಚಾರ ನಿಮಗೆ ಡೈರೆಕ್ಟಾಗಿ ಇದು ಓಪನ್ ಮಾಡಿ ತೋರಿಸಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರ, ಸೊ ಅವುಗಳನ್ನ ಮಾತಾಡ್ತೀವಿ, ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.